ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಈ ಒಂದು ಆಫರ್ ಬಂದು ಆಗಸ್ಟ್ ಟೆಂತ್ ವರ್ಗೂ ಮಾತ್ರ ಈ ಒಂದು ಆಫರ್ ಇರುತ್ತೆ ಅಂತ ಹೇಳುತ್ತಾ, ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಇದ್ದಾರೆ ಅಂಡ್ ಆ ಒಂದು ವ್ಯಕ್ತಿ ಇಲ್ಲದೆ ನೀವು ಇರೋದಿಕ್ ಆಗೋದಿಲ್ಲ ಅಂತ ಅಂದ್ರೆ this video is for you. So ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಅವ್ರಿಗೆ ಕರೆಂಟ್ ಫೀಲಿಂಗ್ಸ್ ಏನು ನಿಮ್ಮ ವಿಚಾರವಾಗಿ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ಕರೆಂಟ್ ಫೀಲಿಂಗ್ಸ್ ಏನಿದೆ ನಿಮ್ಮ ವಿಚಾರವಾಗಿ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Ace of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, we have Ace of Wand and Hermit ಇದೆ, and we have Eight of Wands, Six of Pentacle, okay, and Five of Pentacles, Two of Swords, Death card, ಅದ್ರ ಜೊತೆಗೆ we have Six of Wands. Okay okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, currently this person is coming back to you ಅಂತ ನಾನು ಹೇಳ್ಬೋದು. ಸೊ ಸಿಕ್ಸ್ ಆಫ್ ವ್ಯಾನ್ಸ್ ಇದೆ. ಸೊ I think ನೀವಿಬ್ರು ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡಿ ತುಂಬಾ ತಿಂಗಳುಗಳಾಗ್ತಾ ಬರ್ತಾ ಇದೆ. ಸೊ ಅದು ಅವ್ರಿಗೆ ಗೊತ್ತಾಗ್ತಾ ಇದೆ, ನನ್ನ ವ್ಯಕ್ತಿಗೆ ನಾನು ಸರಿಯಾಗಿ ಟೈಮ್ ಕೊಡ್ತಾ ಇಲ್ಲ, ಅವ್ರನ್ನ ಮೀಟ್ ಮಾಡ್ತಾ ಇಲ್ಲ, ಮಾತಾಡಿಸ್ತಾ ಇಲ್ಲ, ಅವ್ರಿಗೆ ನಾನು ಇಗ್ನೋರ್ ಮಾಡ್ತಾ ಇದ್ದೀನಿ, ಅವಾಯ್ಡ್ ಮಾಡ್ತಾ ಇದ್ದೀನಿ, ನಮ್ಮಿಬ್ರ ಮಧ್ಯೆ ಇದೇ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದ್ರೆ ಮುಂದೊಂದು ದಿನ ನಾವಿಬ್ರು ಕಂಪ್ಲೀಟ್ ಆಗಿ ದೂರ ಆಗ್ಬಿಡ್ತೀವಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಮುಂದೆ ಬರುವಂತಹ ದಿನಗಳಲ್ಲಿ ಮೀಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಅವ್ರಿಗೆ ನಿಮ್ಮನ್ನ ಕಳ್ಕೊಳಕ್ ಇಷ್ಟ ಇಲ್ಲ. ಅವ್ರ ಲೈಫ್ ಅಲ್ಲಿ ಒಂದು ಎಕ್ಸ್ಟ್ರಾಡಿನರಿ ವ್ಯಕ್ತಿನ ಮೀಟ್ ಮಾಡಿದ್ದಾರೆ ಅಂಡ್ ಯಾರನ್ನಾದ್ರೂ ಒಬ್ಬ ವ್ಯಕ್ತಿನ ಅವರು ಮನ್ಸಾರೆ ಇಷ್ಟಪಟ್ಟು ಅವ್ರನ್ನ ಪ್ರೀತಿಸ್ತಾ ಇದ್ದಾರೆ ಅಂತ ಅಂದ್ರೆ ಆ ಒಂದು ವ್ಯಕ್ತಿ ನೀವಾಗಿದ್ದೀರಾ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ವಿಚಾರದಲ್ಲಿ ಯಾವುದೇ ರೀತಿ ಕೇರ್ಲೆಸ್ ಮಾಡೋದಿಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಮುಂದೆ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಟೈಮ್ ಆದ ನಂತರ ಭೇಟಿ ಮಾಡೋದಿಕ್ಕೆ ರೆಡಿ ಆಗ್ತಾ ಇದ್ದಾರೆ. So within the next two three weeks, two three days ಒಳಗಡೆ ಅವರು ನಿಮ್ಮನ್ನ ಮೀಟ್ ಮಾಡ್ತಾರೆ. ಸೊ ನಿಮಗೆ ಇಷ್ಟ ಇರುವಂತಹ ಪ್ಲೇಸ್ ಪ್ಲೇಸ್ಗೆ ಕರ್ಕೊಂಡು ಹೋಗಿ ನಿಮ್ಮ ಜೊತೆಗೆ ಮಾತಾಡೋದಾಗಿರ್ಬೋದು, ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಅಥವಾ ಲೈಕ್ ಏನೋ ಡಿನ್ನರ್ ಮಾಡೋದಾಗಿರ್ಬೋದು, ಅಥವಾ ಸಮಥಿಂಗ್ ನಿಮಗೆ ಇಷ್ಟ ಬಂದಿರೋರ್ ತರಾನೇ ಆ ಒಂದು ವ್ಯಕ್ತಿ ನಡ್ಕೋತಾರೆ. ಮುಂದೆ ಬರುವಂತ ದಿನಗಳಲ್ಲಿ ಅವ್ರು ಏನ್ ಹೇಳ್ತಾರೆ ಅಥವಾ ನೀವೇನ್ ಹೇಳ್ತೀರಾ ಅದನ್ನ ಫಾಲೋ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಮ ಪಾರ್ಟ್ನರ್. ಸೊ ಈ ಒಂದು ವ್ಯಕ್ತಿಗೆ ಅದೆಷ್ಟು ಪ್ರೀತಿ ನಿಮ್ಮ ಮೇಲಿದೆ ಅಂತ ಅಂದ್ರೆ, ಸೊ ಇಷ್ಟು ದಿನಗಳ ಕಾಲ this person been very busy. ಯಾಕಂತ ಅಂದ್ರೆ ಫೈವ್ ಆಫ್ ಪೆಂಟಿಕಲ್ಸ್ ಇದೆ. ಅವ್ರ ಲೈಫ್ ಅಲ್ಲಿ ಫೈನಾನ್ಷಿಯಲಿ ಅಪ್ಸ್ ಅಂಡ್ ಡೌನ್ಸ್ ಅಲ್ಲಿ ಇದ್ರು, ಫೈನಾನ್ಷಿಯಲಿ ಆ ಒಂದು ವ್ಯಕ್ತಿ ಸ್ಟೇಬಲ್ ಆಗಿರ್ಲಿಲ್ಲ. ಅಂಡ್ ಈ ಒಂದು ವ್ಯಕ್ತಿ ತುಂಬಾನೇ I think ಅವ್ರಿಗೆ ಫೈನಾನ್ಷಿಯಲಿ ಲಾಸ್ ಅಂತೂ ಆಗಿತ್ತು. ಸೊ ಇವಾಗ ಅವರ ಒಂದು ಕರಿಯರು ಒಂದು ಸ್ವಲ್ಪ ಮಟ್ಟಿಗೆ ಗ್ರೋ ಆಗ್ತಾ ಇದೆ, ಪ್ರೋಗ್ರೆಸ್ ಆಗ್ತಾ ಇದೆ. ಫೈನಾನ್ಷಿಯಲಿ ಇವಾಗ ಸ್ವಲ್ಪ ಮಟ್ಟಿಗೆ ಅವರು ಸ್ಟೇಬಲ್ ಆಗ್ತಿದ್ದಾರೆ. ಸೊ ಇವಾಗ ಅವ್ರಿಗೆ ನಂಬಿಕೆ ಬರ್ತಾ ಇದೆ, ನನ್ನ ಜೀವನದಲ್ಲಿ ನಾನು ಏನೇ ಮಾಡಿದ್ರು ಎಷ್ಟೇ ಕಷ್ಟದಲ್ಲಿ ಇದ್ರೂ ಕೂಡ ನಾನು ಕರಿಯರ್ ಅಲ್ಲಿ ಮುಂದೆ ಬರ್ತೀನಿ, ಫೈನಾನ್ಷಿಯಲಿ ನಾನು ರೊಟೇಷನ್ ನನ್ಗೆ ಮಾಡೋದಕ್ಕೆ ಆಗತ್ತೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಬಂದಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮುಂದೆ ಬರುವಂತಹ ದಿನಗಳಲ್ಲಿ ಅವ್ರು ಎಷ್ಟೇ ಬ್ಯುಸಿ ಇದ್ರು ಅಥವಾ ಅವ್ರು ಎಷ್ಟೇ ಲೈಕ್ ಏನೋ ಬೇರೆ ಕಡೆ ಓಡಾಡ್ತಾ ಇದ್ರು ಕೂಡ ಅವರು ನಿಮ್ಮ ಜೊತೆಗೆ ಇರ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂಡ್ ನಿಮ್ಮ ಜೊತೆಗೆ ನಿಮಗೆ ಇಷ್ಟ ಬಂದಿರೋ ತರ ಇರ್ಬೇಕು ಅಂತ ಅವರು ಮನ್ಸ್ ಮಾಡ್ತಾ ಇದ್ದಾರೆ. And in the same time this person is feeling very happy about you. ಯಾಕೆ ಅಂತ ಅಂದ್ರೆ ಪ್ರತಿ ಒಂದ್ರಲ್ಲೂ ಕೂಡ ಅವರ ಲೈಫ್ ಅಲ್ಲಿ ಏನೇ ಆದ್ರೂ ನೀವ್ ಇರ್ತೀರಾ ಅನ್ನೋ ಒಂದು ಭರವಸೆ ಆ ಒಂದು ವ್ಯಕ್ತಿಗೆ ನೀವು ಕೊಟ್ಟಿದ್ದೀರಾ. ಆ ಭರವಸೆನ ಒಂದು ವ್ಯಕ್ತಿ ಉಳಿಸ್ಕೊಂಡು ಹೋಗ್ತಿದ್ದಾರೆ. ಅದ್ರ ಜೊತೆಗೆ ಇವಾಗ ನಿಮ್ಮ ಜೊತೆಗೆ ಇರ್ಬೇಕು, ನಿಮ್ಮ ನಿಮಗೆ ಹೆಲ್ಪ್ ಮಾಡ್ಬೇಕು, ನಿಮಗೂ ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವ್ಯಕ್ತಿ ತುಂಬಾನೇ ಫೀಲ್ ಆಗ್ತಾ ಇದೆ. ಅಂಡ್ ಡೆಫಿನೆಟ್ಲಿ ಅವ್ರಿಗೆ ಎಷ್ಟೇ ಕಷ್ಟ ಬಂದ್ರು ಅಥವಾ ಅವ್ರ ಲೈಫಲ್ಲಿ ಏನೇ ನಡೆದ್ರು ಪ್ರತಿಯೊಂದನ್ನು ಕೂಡ ನಿಮಗೆ ಹೇಳದೆ ಅವ್ರು ಯಾವುದೇ ರೀತಿ ಡಿಸಿಷನ್ಸ್ ನ ಅವರು ತಗೊಳಲ್ಲ. So this person is definitely thinking about the thing where ನನ್ನ ವ್ಯಕ್ತಿ ಇಲ್ಲದೆ ನನ್ನ ಜೀವನದಲ್ಲಿ ಏನು ಕೂಡ ನಡೆಯಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವರು ಒಪ್ಕೊಳ್ತಾ ಇದ್ದಾರೆ. ಯಾಕೆಂತಂದ್ರೆ ಸೊ ಪ್ರತಿ ಒಂದ್ರಲ್ಲೂ ಕೂಡ ನೀವು ಅವ್ರ ಲೈಫ್ಗೆ ಸಪೋರ್ಟ್ ಮಾಡುವಂತ ರೀತಿ ಆಗಿರ್ಬೋದು, ಮೋಟಿವೇಟ್ ಮಾಡುವಂತ ರೀತಿ ಆಗಿರ್ಬೋದು, ಅಥವಾ something this person think that you are always been there to them. Like you know ನೀವು ಅವ್ರ ಲೈಫಲ್ಲಿ ಯಾರು ಬಿಟ್ಟು ಹೋದ್ರು ಕೂಡ ನೀವು ಅವ್ರ ಜೊತೆಗೆ ನಿಲ್ತೀರಾ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ. ಯಾಕೆ ಅಂತಂದ್ರೆ ಎಲ್ಲಾ ಒಂದು ಕಷ್ಟ ಸುಖಕ್ಕೂ ನೀವು ಆಗಿದ್ದೀರಾ ಅಂಡ್ ಎಷ್ಟೇ ಕಷ್ಟ ಬಂದ್ರೂ ಕೂಡ ನಿಮ್ಮ ವ್ಯಕ್ತಿ ಕೈನ ನೀವು ಬಿಟ್ಟಿಲ್ಲ. ಸೊ ಈ ಒಂದು ಟೆಕ್ನಾಲಜಿ, ಈ ಒಂದು ಫಾಸ್ಟ್ ಮೂವಿಂಗ್ ಲೈಫ್ ಅಲ್ಲಿ ಆ ಎಷ್ಟೋ ಜನ ದುಡ್ಡಿಲ್ಲ ಅಂತಾನೆ ತುಂಬಾ ಜನ ಬ್ರೇಕಪ್ ಮಾಡ್ಕೊಂಡಿರೋರ್ನ ನೋಡ್ತಾ ಇದ್ದಾರೆ, ನೋಡ್ತಾ ಇದೀವಿ. ಸೊ ಅದೇ ತರಾನೇ ನಿಮ್ಮ ವ್ಯಕ್ತಿಗೂ ನಿಮ್ಮ ಮೇಲೆ ಯಾವುದೇ ರೀತಿಯ ಅನುಮಾನನೇ ಬಂದಿಲ್ಲ ಒಂದು ದಿನಾನು. ಈ ಒಂದು ವ್ಯಕ್ತಿ ಒಂದಲ್ಲ ಒಂದು ದಿನ ನನ್ನ ಬಿಟ್ಟು ಹೋಗ್ಬಿಡ್ತಾರೆ, ನಾನು ಒಂಟಿ ಆಗ್ಬಿಡ್ತೀನಿ, ಸೊ ಇಂಥವ್ರಿಗೆ ಯಾಕೆ ನಾನು ಹೆಲ್ಪ್ ಮಾಡ್ಬೇಕು, ಇಂಥವ್ರ ಜೊತೆಗೆ ನಾನು ಯಾಕೆ ಬೆರಿಬೇಕು, ಈ ರೀತಿ ಅವ್ರು ಯಾವತ್ತಿಗೂ ಹಂಗ ಅನ್ಕೊಂಡೇ ಇಲ್ಲ. ಯಾಕೆ ಅಂತ ಅಂದ್ರೆ ಅವ್ರಿಗೆ ಅನ್ಸುತ್ತೆ ನನ್ನ ವ್ಯಕ್ತಿ ಒಂದು ಜೆಮ್, ಅಂಡ್ ಆ ಒಂದು ವ್ಯಕ್ತಿನ ನಾನ್ ಪಡೆಯೋದಿಕ್ಕೆ ಯಾವ್ದೋ ಒಂದು ಪುನರ್ಜನ್ಮದ ಪುಣ್ಯನೋ ಏನೋ ಒಂದು ಮಾಡಿದೀನಿ, ಹಾಗಾಗಿ ಈ ಒಂದು ವ್ಯಕ್ತಿ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ನನಗೆ ಜೀವನದಲ್ಲಿ ಸಿಕ್ಕಿದ್ದಾರೆ. ಈ ಒಂದು ವ್ಯಕ್ತಿನ ಯಾವುದೇ ಕಾರಣಕ್ಕೂ ಕಳ್ಕೋಬಾರ್ದು, ಉಳಿಸ್ಕೊಂಡು ಹೋಗ್ಬೇಕು. And they think you are very kind and ತುಂಬಾನೇ ಇನ್ನೋಸೆಂಟ್, ನೀವು ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತೀರಾ, ಕೋಪ ಮಾಡ್ಕೋತೀರಾ ಅನ್ನೋದು ಬಿಟ್ರೆ ನೀವು ಮನ್ಸಲ್ಲಿ ಒಂದು ಇನ್ನೋಸೆಂಟ್ ಪರ್ಸನ್ ಅಂತ ಅಂದ್ರೆ ಅದು ನೀವು ಮಾತ್ರ. ಅವ್ರ ಲೈಫಲ್ಲಿ ಯಾರಾದ್ರೂ ಇದ್ದಾರೆ ಅಂತ ಅಂದ್ರೆ ಅವ್ರ ಸುತ್ತಮುತ್ತ ವ್ಯಕ್ತಿಗಳನ್ನ ಬಿಟ್ರೆ ಸೊ ನೀವೇ ಅವ್ರ ಲೈಫಲ್ಲಿ ಒಂದು ಇನ್ನೋಸೆಂಟ್ ವ್ಯಕ್ತಿ. ಸೊ ನೀವು ಆಕ್ಚುಲಿ ಇನ್ನೋಸೆಂಟ್. ಸೊ ಇರೋ ವಿಚಾರಗಳನ್ನ ಹೇಳ್ತೀರಾ, ಕೋಪ ಮಾಡ್ಕೋತೀರಾ ಅಥವಾ ಅಲ್ಲಿ ಬೈದ್ಬಿಟ್ಟು ಹೋಗ್ಬಿಟ್ಟಿರ್ತೀರಾ, but you have a innocent side as well. So this person think ನನ್ನ ವ್ಯಕ್ತಿ ತುಂಬಾ ಇನ್ನೋಸೆಂಟ್ ಇದ್ದಾರೆ, ಯಾರು ಬೇಕಾದ್ರೂ ಈ ಒಂದು ವ್ಯಕ್ತಿಗೆ ಯಾಮಾರ್ಸ್ ಹೋಗ್ಬಿಡ್ತಾರೆ, ಸೊ ಇವರೆಲ್ಲಾರನ್ನು ನಂಬ್ತಾರೆ. ಸೊ ಈ ತರ ವಿಚಾರಗಳಲ್ಲಿ ನನ್ನ ವ್ಯಕ್ತಿಗೆ ಸ್ವಲ್ಪ ಮೆಚುರಿಟಿ ಕಡಿಮೆ ಇದೆ ಅಂತ ಅವ್ರಿಗೆ ಫೀಲ್ ಆದ್ರೂ ಕೂಡ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವೊಂದು ಲೈಫ್ ಅಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಕೊಟ್ಟಂತ ವ್ಯಕ್ತಿ ನೀವು ಅವರ ಜೀವನದಲ್ಲಿ ಅಂತ ಹೇಳ್ಬೋದು. ಸೊ ಎಲ್ಲಾ ಹೋಪ್ನ ಕಳ್ಕೊಂಡಿದ್ದಂತ ಸಮಯದಲ್ಲಿ ನೀವು ಅವ್ರ ಲೈಫ್ ಅಲ್ಲಿ ಸಿಕ್ಕಿದ್ರಿ. ಲೈಕ್ ಯುನೋ ಪ್ರತಿಯೊಂದೂ ಅವ್ರ ಹೋಪ್ಸ್ ಕಳ್ಕೊಂಡಿದ್ರು, ನನ್ನ ಜೀವನದಲ್ಲಿ ನಾನು ಎದ್ದೇಳೋದಿಕ್ಕಾಗಲ್ಲ, ನಾನು ಮುಂದೆ ಬರೆಯೋದಿಕ್ಕಾಗಲ್ಲ, ಅಂಡ್ ಏನೇ ಆದ್ರೂ ಕೂಡ ನನ್ನ ಜೀವನದಲ್ಲಿ ಒಂದು ಭರವಸೆಯ ಬೆಳಕು ಅಂತ ಅಂದ್ರೆ ನನ್ನ ವ್ಯಕ್ತಿನೇ ಅಂತ ಇವತ್ತಿಗೂ ಅವ್ರಿಗೆ ತುಂಬಾನೇ ಗಾಢವಾಗಿ ಫೀಲ್ ಆಗತ್ತೆ. ಸೊ ಇದೆಲ್ಲ ಯಾಕೆ ಅವ್ರಿಗೆ ಅನಿಸ್ಬೇಕು ನಿಮ್ಮನ್ನ ನೋಡಿ ಅಂತ ಅಂದ್ರೆ ನೀವು ಅವರ ಜೀವನದಲ್ಲಿ ಅಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಿದೀರಾ. And in the same time this person is definitely one and only like you know they feel this person is someone was my soulmate. So soulmate ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. And in the same time ಅವ್ರ ಅವರು ನಿಮ್ಮ ಹತ್ರ ತುಂಬಾ ವಿಚಾರಗಳು ಅವ್ರ ಲೈಫಲ್ಲಿ ಇದೆ, ಅದನ್ನೆಲ್ಲ ಹೇಳ್ಕೊಳ್ಳೋದು, ಅದನ್ನ ನಿಮ್ಮ ಹತ್ರ ಕಮ್ಯುನಿಕೇಶನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಏಟ್ ಆಫ್ ವಾಂಡ್ಸ್ ಇದೆ. ಸೊ ಕಮ್ಯುನಿಕೇಶನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಮುಂದೆ ಬರುವಂತ ದಿನಗಳಲ್ಲಿ ಅವ್ರ ಲೈಫಲ್ಲಿ ಸಾಕಷ್ಟು ವಿಚಾರಗಳಿದೆ, ಏನ್ ನಡೀತಾ ಇದೆ ಅದನ್ನೆಲ್ಲ ಹೇಳ್ಬೇಕು, ಶೇರ್ ಮಾಡ್ಬೇಕು ಅಂತ ತುಂಬಾನೇ ವೇಟ್ ಮಾಡ್ತಿದ್ದಾರೆ ನಿಮ್ಮ ವ್ಯಕ್ತಿ. And the same time this person is definitely thinking ಅವರ ಮೈಂಡ್ ಅಲ್ಲಿ ನಿಮ್ ವಿಚಾರವಾಗಿ ಏನಿದೆ ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಬೇಕು. ಅಂಡ್ ತುಂಬಾನೇ like you know this person is definitely who thinks that you are they are you are my soulmate, my life, my everything, ನನ್ನ ಸರ್ವಸ್ವ, ನನ್ನ ಜೀವನ, ನನ್ನ ಜೀವ ಎಲ್ಲಾನು ಕೂಡ ಇವರೇ ಅನ್ನೋದು ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅವರ ಪೇರೆಂಟ್ಸ್ ಗಿಂತನೂ ಕೂಡ ಕೆಲವೊಂದರಲ್ಲಿ ನೀವು ಅವ್ರಿಗೆ ತುಂಬಾನೇ ವಿಚಾರಗಳಲ್ಲಿ ಆಗಿದ್ದೀರಾ, ಅಂದ್ರೆ ಹೆಲ್ಪ್ ಮಾಡಿದೀರಾ, ಕಷ್ಟಕ್ಕಾಗಿದ್ದೀರಾ, ಪ್ರತಿಯೊಂದ್ರಲ್ಲೂ ಕೂಡ. ಇವತ್ತು ಅವರೊಂದು ಮಟ್ಟದಲ್ಲಿ ಅವ್ರ ಜೀವನ ನಡೆಸ್ತಿದ್ದಾರೆ ಅಂದ್ರೆ ಓನ್ಲಿ because of you. ಅವರು ಕೂಡ ಅದು ಗೊತ್ತಿದೆ. That person is also aware of all those things. ನನ್ನ ವ್ಯಕ್ತಿ ನನ್ನ ಜೀವನದಲ್ಲಿ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಿದ್ದಾರೆ, ನನ್ನ ವ್ಯಕ್ತಿ ನನಗೋಸ್ಕರ ಎಷ್ಟೆಲ್ಲ ರಿಸ್ಕ್ ತಗೊಂಡಿದ್ದಾರೆ, ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಎಷ್ಟು ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ ಎಷ್ಟು ನನಗೋಸ್ಕರ ನನ್ನ ಜೀವನದಲ್ಲಿ ಇದ್ದಾರೆ. And this person is definitely who thinks always I want this person ಅಂತ ಅವರೊಂದು ಡ್ರೀಮ್ ಅಲ್ಲಿ ಅನ್ಕೊಂಡಿದ್ರು. ಈ ರೀತಿ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಸಿಗಬೇಕು, ನನಗೆ ಹೆಲ್ಪ್ ಮಾಡಬೇಕು, ಸಪೋರ್ಟ್ ಮಾಡಬೇಕು, ನನ್ನ ಪ್ರೀತಿ ಮಾಡಬೇಕು, ಕೇರ್ ಮಾಡಬೇಕು, ನಾನು ಹೇಳಕ್ಕಿಂತ ಮುಂಚೆ ಅವರೆಲ್ಲಾನು ಕೂಡ ನನ್ನ ವಿಚಾರದಲ್ಲಿ ತಿಳ್ಕೊಬೇಕು, ಅರ್ಥ ಮಾಡ್ಕೊಬೇಕು. ಅಂಡ್ ಪ್ರತಿಯೊಂದನು ಕೂಡ ಈ ಒಂದು ವ್ಯಕ್ತಿ ಹಂಗ ಅನ್ಕೊಂಡಿದ್ರು, ಒಂದು ಡ್ರೀಮ್ ಮಾಡಿದ್ರು, ಅಥವಾ ಒಂದು ಅವ್ರ ಒಂದು ಪಾರ್ಟ್ನರ್ ಅಂದ್ರೆ ಹಿಂಗಿರ್ಬೇಕು ಕ್ವಾಲಿಟೀಸ್ ಅಂತ ಅವ್ರು ಅನ್ಕೊಂಡಿದ್ರು. ಬಟ್ ಅದಕ್ಕಿಂತ ಹೆಚ್ಚಾಗಿ ಆ ಒಂದು ದೇವರು ನಿಮ್ಮಂತ ವ್ಯಕ್ತಿನ ಅವ್ರಿಗೆ ಕೊಟ್ಟಿದ್ದಕ್ಕೆ this person is definitely thinking, okay, so finally ನನ್ನ ಡ್ರೀಮ್ಸ್ ಗಿಂತಲೂ ಕೂಡ ಹೆಚ್ಚಾಗಿನೇ ನನ್ನ ವ್ಯಕ್ತಿ ನನ್ನ ಜೀವನದಲ್ಲಿ ಇದ್ದಾರೆ. ಸೊ ನಾನು ಒಂದು ಕೆಲವೊಂದು ಕ್ವಾಲಿಟೀಸ್ ಅಂತ ಬಂದಾಗ ನಂದೊಂದು ಡ್ರೀಮ್ ಇತ್ತು ಹಿಂಗಿರ್ಬೇಕು ಅಂತ, ಬಟ್ ಅದಕ್ಕಿಂತ ಹೆಚ್ಚಾಗಿ ದೇವರು ಕೊಟ್ಟಿದ್ದಾರೆ ನನ್ನ ಪಾರ್ಟ್ನರ್ಗೆ. ನನ್ನ ಪಾರ್ಟ್ನರ್ ಅವರ ಗುಣದಲ್ಲಿ ಆಗಿರಬಹುದು, ಬಿಹೇವಿಯರ್ ಅಲ್ಲಿ ಆಗಿರಬಹುದು, ಯಾವ್ದನ್ನು ಕೂಡ ನೀವು ಜಡ್ಜ್ ಮಾಡಲ್ಲ. ಸೊ ಅದು ಅವ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಅಂಡ್ ಅವ್ರಿಗೇನಾದ್ರೂ ಒಂದು ಫೀಲ್ ಆಗ್ತಾ ಇದೆ, ಡಿಪ್ರೆಷನ್ ಅಲ್ಲಿ ಹೋಗ್ತಿದ್ದಾರೆ ಅಂದ್ರೆ ಅವ್ರೇನಾದ್ರೂ ಒಂದು ನೀವೇ ಏನಾದ್ರೂ ಒಂದು ಪವರ್ಫುಲ್ ಮೋಟಿವೇಶನಲ್ ಆಗಿ ಒಂದು ಮಾತಾಡ್ಬಿಟ್ರೆ ಸಾಕು, ಅದನ್ನ ಅಲ್ಲೇ ಹಂಗೆ ಪಿಕಪ್ ಆಗ್ಬಿಡ್ತಾರೆ. ಸೊ ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗುತ್ತೆ, ನನ್ನ ವ್ಯಕ್ತಿ is made for me, made for each other, we are made for each other ಅನ್ನೋದು ಅವ್ರಿಗೆ ಅನ್ಸುತ್ತೆ. Okay, so two of swords ಇದೆ. ಸಾರಿ, ಕೆಲವೊಂದ್ಸತಿ ಅವ್ರಿಗೆ ತುಂಬಾನೇ ಫೀಲ್ ಆಗತ್ತೆ ಬೇರೆ ಈ ಒಂದು ವ್ಯಕ್ತಿಗೆ ಹೆಂಗ್ ಅನ್ಸುತ್ತೆ ಅಂದ್ರೆ ಡಿಸ್ಟರ್ಬ್ ಆಗ್ಬಿಡ್ತಾರೆ ತುಂಬಾ ಬೇಗ. ಆ ಡಿಸ್ಟರ್ಬೆನ್ಸ್ನು ಕೂಡ ಆ ಕೋಪದಲ್ಲಿ ಏನೇನೋ ಮಾತಾಡ್ಬಿಡ್ತಾರೆ, ಆ ಕೋಪವನ್ನು ಕೂಡ ನೀವು ಪೇಷನ್ಸ್ ಇಂದ ಅದನ್ನ ಸ್ವೀಕರಿಸ್ತೀರಾ. ಸೊ ಆ ಒಂದು ವ್ಯಕ್ತಿನ ಒಪ್ಕೊಂಡಿದ್ದೀರಾ ಅಂತ ಅಂದ್ರೆ ಆ ಒಂದು ವ್ಯಕ್ತಿಯ ಕ್ವಾಲಿಟೀಸ್ನು ನೀವು ಒಪ್ಕೊಂಡಿದ್ದೀರಾ, ಅವರ ಕೋಪ ತಾಪ ಎಲ್ಲಾನು. ಸೊ ಅವ್ರ ಏನ್ ಕೋಪದಲ್ಲಿ ಮಾತಾಡ್ತಾರೆ ಅದನ್ನು ಕೂಡ ನೀವು ಅಕ್ಸೆಪ್ಟ್ ಮಾಡ್ಕೊಂಡು ನೀನ್ ಹಿಂಗ ಅಂದೆ ನನಗೆ ಅಂತ ಹೇಳಿ ನೀವು ತಿರುಗಿ ನೀವು ಮಾತ್ರ ಇಲ್ಲ, because that is an understanding between you. So ಅವ್ರು ಯಾಕೆ ಆತರ ಮಾತಾಡಿದ್ರು, ಅದ್ ಯಾಕೆ ಅವ್ರಿಗೆ ಆತರ ಮಾತು ಥಿಂಕಿಂಗ್ ಬಂತು, ಇದೆಲ್ಲ ನೀವು ಅನಲೈಸ್ ಮಾಡ್ತೀರಾ. ಸೊ ಸುಮ್ ಸುಮ್ನೆ ಒಬ್ಬ ಹೋಗ್ಬಿಟ್ಟು ನೀವು ಜಗಳ ಮಾಡಲ್ಲ ನಿಮ್ಮ ಪಾರ್ಟ್ನರ್ ಹತ್ರ. So this person is feel in the same thing, okay, ನನ್ನ ವ್ಯಕ್ತಿ ನನ್ನನ್ನ ಅಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ, ಸೊ ಅವ್ರಿಗೋಸ್ಕರ ನೀನ್ ರಿಟರ್ನ್ ಏನು ಮಾಡೋದಿಕ್ ಆಗ್ತಾ ಇಲ್ಲ ಅಂತ ಅವ್ರಿಗೆ ಅನಿಸ್ತಾ ಇದೆ. ಅಂಡ್ ಡೆಫಿನೆಟ್ಲಿ ಅವ್ರಿಗೆ ಅವರು ಒಂದು ಪ್ರಾಮಿಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ನೀವೇನ್ ಹೇಳ್ತೀರಾ ಅದನ್ನ ನಾನು ಡೆಫಿನೆಟ್ಲಿ ಫಾಲೋ ಮಾಡ್ತೀನಿ ಅಂತ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮಗೆ ಸೊ ಏನ್ ಪ್ರಾಮಿಸ್ ಮಾಡಿದ್ರು ಅಥವಾ ಏನೆಲ್ಲ ಆ ಒಂದು ವ್ಯಕ್ತಿ ನಿಮಗೆ ಮುಂದೆ ಹೇಳ್ತಾರೆ ಅದನ್ನೆಲ್ಲಾನು ಕೂಡ ನಿಮ್ಮ ಒಂದು ಪ್ರಾಮಿಸ್ ತಕ್ಕ ಹಾಗೆ ಅದನ್ನ ನಡ್ಕೋತಾರೆ ಅಂತ ಹೇಳ್ಬಿಟ್ಟು ಅವ್ರು ಮತ್ತೆ ನಿಮ್ಗೆ ಪ್ರಾಮಿಸಸ್ ನ ಮಾಡ್ಬೇಕು, ನಿಮಗೆ ವಿಚಾರಗಳನ್ನ ಹೇಳ್ಬೇಕು ಅಂತ ತುಂಬಾನೇ ಅವ್ರಿಗೆ ಫೀಲ್ ಆಗ್ತಾ ಇದೆ. And definitely this person is ಲೈಕ್ ಯುನೋ ಚೇಂಜ್ ಆಗ್ತಿದ್ದಾರೆ ನಿಮಗೋಸ್ಕರ. ಅಂಡ್ ಲೈಕ್ ಯುನೋ ಚೇಂಜಿಂಗ್ ಅಂತ ಅಂದ್ರೆ not in the character or a behaviour. So ಅವರು ಅಂದ್ರೆ like you know you also accepted them as them. But ನನಗೇನ್ ಅನಿಸ್ತಾ ಇದೆ ಎಲ್ಲ ಕಾರ್ಡ್ಸ್ ಪ್ರಕಾರ ಅಂತ ಅಂದ್ರೆ, ಇಷ್ಟು ದಿನಗಳ ಕಾಲ ಅವರಿಂದ ನೀವೆಲ್ಲಾನು ಪಡ್ಕೊಂಡ್ರೆ ನಿಮ್ಮಿಂದ ಅವರೆಲ್ಲಾನು ಪಡ್ಕೊಂಡಿದ್ದಾರೆ. ನಾನು ಅವ್ರಿಗೇನು ಹೆಲ್ಪ್ ಮಾಡಿಲ್ಲ, ಅವ್ರಿಗೆ ಅವರ ಡ್ರೀಮ್ಸ್ನೆಲ್ಲ ಅರ್ಥ ಮಾಡ್ಕೊಂಡು ಅವ್ರಿಗೆ ಏನ್ ಆಸೆ ಇದೆ ಅದಕ್ಕೆ ನಾನು ಸಪೋರ್ಟಿವ್ ಆಗಿರ್ಬೇಕು, ಅದಕ್ಕೆ ನಾನು ಹೆಲ್ಪ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವ್ಯಕ್ತಿ like you know this person is feeling in that way. So ನನ್ನ ಒಂದು ಪರ್ಸನ್ ಡ್ರೀಮ್ಗೆ ನಾನು ಆಧಾರ ಆಗ್ಬೇಕು, ಅವ್ರಿಗೆ ಹೆಲ್ಪ್ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕು. ಸೊ ನನ್ನ ಡ್ರೀಮ್ಸಿಗೆ ಅವರು ಸಪೋರ್ಟ್ ಮಾಡಿದ್ದಾರೆ ಅಂದ್ಮೇಲೆ ನನ್ನ ಒಂದು ಡ್ರೀಮಿಗೆ, ಅವರ ಡ್ರೀಮಿಗೆ ನಾನು ಯಾಕೆ ಸಪೋರ್ಟ್ ಮಾಡಬಾರ್ದು ಅನ್ನೋದೆಲ್ಲ ಅವ್ರಿಗೆ ಯೋಚನೆ ಬಂದು ಡೆಫಿನೆಟ್ಲಿ ಅವರು ಮುಂದೆ ನಿಮಗೆ ನಿಮ್ಮ ಒಂದು ಕನ್ಸಿನ ಕನ್ಸಿನ ಒಂದು ಒಂದ್ ಲೈಕ್ ಏನು ಅರಮನೆಗೆ ಅವರು ದಾರಿ ದೀಪ ಹಾಕ್ಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ ಹೇಳ್ತಾ, God bless you guys.